ರನ್ನಿಂಗು ಗಿನ್ನಿಂಗು ಸ್ಪೀಡ್ ಇದ್ರೆ ಮಾಲೂನ್ ಹಾಕೋ. ಮಾಲು ಇದಾರೆ.
ನಾನು ಧ್ರುವ ಅಲ್ಲಿಗೆ ಹೋಗೇ ಹೋಯ್ತಾನೆ ಪಕ್ಕ, ಮಾಳು ಇಲ್ಲಿಗೆ ಬಂದೆ.
ಧ್ರುವ ಬರಲ್ಲ, ಧ್ರುವನ್ ನಮ್ ಟೀಮ್ ಬರಲ್ಲ.
ನಮ್ ಟೀಮಿಗೆ ಬರಲ್ಲ,
ಧ್ರುವ, ಅಭಿ ರೂಲ್ಡ್ ಔಟ್.
ಧ್ರುವಂತು, ಜಾನ್ವಿ, ಅಭಿ ಫಿಕ್ಸ್, ಅದೇ ಟೀಮ್
ಅಲ್ಲೋಯ್ತಾನ ಅವನು.
ಈಗ ಅಭಿ ಅಂತೂ ಫಿಕ್ಸ್,
ಇವಾಗ. ಫಿಕ್ಸ್.
ನನ್ ಬರ ಧನುನು ಫಿಕ್ಸೆ ಆಲ್ಮೋಸ್ಟ್.
ಯಾವ್ದೇ ಚಾನ್ಸ್ಗೂ ಬರಲ್ಲ.
ಅದೇ ಧ್ರುವನ್ ಜಾನ್ವಿ ಫಿಕ್ಸ್, ಧ್ರುವನ್ ಜಾನ್ವಿ ಅಭಿ ಫಿಕ್ಸ್.
ಧನುಷ್ ಬರ್ಬೋದು ಅಕ್ಕ, ನೀನ್ ಮಾತಾಡೋದು ಹೇಳಕ್ಕಾಗಲ್ಲ. ಈ ನೋಡು, ಈ ಗೇಮ್ಗಳನ್ನ ನಮ್ ತೋರಿಸ್ತಾನೆ ಇಲ್ಲ, ಅದು ಮುಂಚೆನೆ ನಾವು ಡಿಸೈಡ್ ಮಾಡ್ಬೇಕು.
ಹ್ಮ್, ಹೌದು.
ತೋರ್ಸಿದ್ರೆ ಫುಲ್ ಪ್ಲಾನಿಂಗ್ ಮಾಡ್ಕೊಂಡ್ಬಿಡ್ತಿದ್ವಿ.
ಆಮೇಲೆ ಡ್ರಮ್ದೆಲ್ಲ ನೀಟಾಗಿ ಪ್ಲಾನ್ ಮಾಡ್ಬಿಡುವ.
ನಾವು ಉಲ್ಟಾ ಪ್ಲಾನ್ ಮಾಡಿದ್ವಿ, ಅದು ಹಿಂಗಾಗ್ಬಿಡ್ತು ಮೇಲ್ಗಡೆ.
ಗೇಮೇ ಉಲ್ಟಾ ಆಗೋಯ್ತು.
ಬಕೀಟಲ್ಲಿ ನೀರ್ ಹಾಕ್ಬೇಕು ಅಂದಾಗ ನಾವ್ ಹಿಂಗ್ ಹಿಡ್ಕೋಬೇಕು ಅಂತ ಅನ್ಕೊಂಡ್ವಿ, ಡ್ರಮ್ ಕೆಳಗಡೆ ಇರುತ್ತೆ ಅಂತ. ಡ್ರಮ್ ಮೇಲ್ಗಡೆ ಇತ್ತು. ಅದು ಬ್ಯಾಲೆನ್ಸಿಂಗ್ ಭಾರಿ ಕಷ್ಟ ಕಣೋ.
ಮತ್ತೆ ಬ್ಯಾಲೆನ್ಸಿಂಗೇ ಅದು ಕಷ್ಟ. ಅದು ನೀರ್ ಬಿದ್ದಾಗಂತೂ ಅಲ್ಲಾಡಕ್ ಶುರು ಆಗ್ಬಿಟ್ರೆ ಇನ್ನ ಕಷ್ಟ.